siddaramaiah ನವರಿಗೆ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೆ ಅವರ ಬಳಿಯಲ್ಲಿ, ಅವರ ಬತ್ತಳಿಕೆಯಲ್ಲಿರುವಂಥ ಬ್ರಹ್ಮಾಸ್ತ್ರ ಯಾವುದು? ಯಡಿಯೂರಪ್ಪ ಎಫೆಕ್ಟ್ ಅಂದ್ರೆ ಏನು? ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದ ಮತಗಳು siddaramaiah ನವರ ಪರವಾಗಿ ಬಂದಿದ್ಕೇನೆ ಕಾಂಗ್ರೆಸ್ಗೆ ಲೋಕಸಭೆಯಲ್ಲಿ ಶಕ್ತಿ ಬಂದಿದ್ದು. ಹತ್ತತ್ರ ಎರಡು ಕೋಟಿ ಪ್ಲಸ್ ಮತಗಳನ್ನ ಕಳ್ಕೋಬೇಕಾಗುತ್ತೆ ಕಾಂಗ್ರೆಸ್. ರಾಜ್ಯ ರಾಜಕಾರಣದಲ್ಲಿ power sharing ನ ವಿಚಾರ ದೆಹಲಿ ಹೈಕಮಾಂಡ್ ಅನ್ನ ತಲುಪಿದೆ. siddaramaiah ನವರಿಗೆ ಅಧಿಕಾರ ಉಳಿಸ್ಕೊಳ್ಳೋದಕ್ಕೆ ಅವರ ಬತ್ತಳಿಕೆಯಲ್ಲೊಂದು ಬ್ರಹ್ಮಾಸ್ತ್ರ ಇದೆ. ಆ ಬ್ರಹ್ಮಾಸ್ತ್ರವನ್ನ ಯಾವಾಗ ಪ್ರಯೋಗ ಮಾಡಬೇಕೋ ಆವಾಗ ಮಾಡೋಣ ಅಂತ siddaramaiah ನವರು ಸುಮ್ಮನಿದ್ದಾರೆ. ಈ ಬಾರಿ ರಾಹುಲ್ ಗಾಂಧಿ ಅವರ ಭೇಟಿಗೆ d k shivakumar siddaramaiah ನವರು ಪ್ರತ್ಯೇಕವಾಗಿ ಸಮಯವನ್ನು ಕೇಳಿದ್ದಾರೆ. ಬಿಹಾರದಿಂದ ಬಿಹಾರದಲ್ಲಿ ಚುನಾವಣೆ ಪ್ರಚಾರ ತಯಾರಿ ಆಗ್ತಾ ಇರೋದ್ರಿಂದ ರಾಹುಲ್ ಗಾಂಧಿ ಅಲ್ಲಿಂದ ಬರಬೇಕಾಗಿದೆ. ಸೊ ಗುರುವಾರ ಆ ಒಂದು ಭೇಟಿ ಬಂದ ನಂತರ ಶುಕ್ರವಾರ ಸಿಗ್ಬೋದು, ಈ ತರ ನಡೀತಾ ಇದೆ. ಆದ್ರೆ siddaramaiah ನವರಿಗೆ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೆ ಅವರ ಬಳಿಯಲ್ಲಿ, ಅವರ ಬತ್ತಳಿಕೆಯಲ್ಲಿರುವಂಥ ಬ್ರಹ್ಮಾಸ್ತ್ರ ಯಾವುದು, ರಣತಂತ್ರ ಏನು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಇದು ರಾಮನ್ ಎಫೆಕ್ಟ್ ತರ ಯಡಿಯೂರಪ್ಪ ಎಫೆಕ್ಟ್ ಅಂತ. ಅಂದ್ರೆ siddaramaiah ನವರ ಬತ್ತಳಿಕೆಯಲ್ಲಿರುವಂಥ ಬಾಣ ಯಡಿಯೂರಪ್ಪ ಎಫೆಕ್ಟ್. ಯಡಿಯೂರಪ್ಪ ಎಫೆಕ್ಟ್ ಅಂದ್ರೆ ಏನು, ಇದನ್ನ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೂ ಇದ್ರು. ಅದಾದ ನಂತರ ಅವರನ್ನ ಮುಖ್ಯಮಂತ್ರಿ ಏನು ಸ್ಥಾನದಿಂದ ಬಿಜೆಪಿಯವರು ಅವ್ರನ್ನ ಕೆಳಗಿಳಿಸಿ ಹೊಸ ಮುಖ್ಯಮಂತ್ರಿಯನ್ನ ಏನು ಸರ್ಕಾರದ ಅವಧಿಯಲ್ಲೇ ಅರ್ಧ ಅವಧಿಯನ್ನ ಮತ್ತೊಬ್ಬ ಮುಖ್ಯಮಂತ್ರಿಗೆ ಬಿಟ್ಟುಕೊಟ್ರು. ಬಸವರಾಜ ಬೊಮ್ಮಾಯಿ ಅವರು ಸಿ ಎಂ ಆದರು. ಬಸವರಾಜ ಬೊಮ್ಮಾಯಿ ಅವರು ಸಿ ಎಂ ಆದ ನಂತರ ಬಿಜೆಪಿ ಮತ್ತೆ ಚುನಾವಣೆಯನ್ನ ಎದುರಿಸ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರರವರೆಗೂ ಬೊಮ್ಮಾಯಿ ಅವರಿದ್ರು, ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೂ ಯಡಿಯೂರಪ್ಪನವರಿದ್ರು. ಆದ್ರೆ ಯಡಿಯೂರಪ್ಪನವರು ಅಧಿಕಾರದಿಂದ ಕೆಳಗಿಳಿದ ನಂತರ ಬಿಜೆಪಿ ಲಿಂಗಾಯತ ಮತ ಬ್ಯಾಂಕನ್ನ ಕಳ್ಕೊಳ್ತು. ಅಂದ್ರೆ ಒಬ್ಬ ಮಾಸ್ ಲೀಡ್ರನ್ನ, ಪವರ್ಫುಲ್ ಲೀಡ್ರನ್ನ ಅವರಿಗೆ ಇರುವಂಥ ಸ್ಥಾನಮಾನವನ್ನ ಕಿತ್ಕೊಂಡ ಕೂಡಲೇ ಆ ವೋಟ್ ಬ್ಯಾಂಕ್ ಪಕ್ಷವನ್ನ ಬಿಟ್ಟು ಹೋಯ್ತು. ಆ ಕಾರಣಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿಗೆ ಅರವತ್ತಾರು ಸ್ಥಾನಗಳಾಯಿತು, ಅರವತ್ತೈದು ಸ್ಥಾನಗಳಿಗೆ ಬಂತು. ಈಗ ಕಾಂಗ್ರೆಸ್ ಕೂಡ ಯೋಚನೆ ಮಾಡಬೇಕಾಗಿರೋದು, ನನ್ನನ್ನು ಸಿ ಎಂ ಸ್ಥಾನದಿಂದ ಅರ್ಧ ಅವಧಿಯಲ್ಲೇ ಕೆಳಗಿಳಿಸಿದ್ರೆ ಇದು ಕಾಂಗ್ರೆಸ್ಗೆ ಮುಂದಿನ ಅವಧಿಯಲ್ಲಿ ಅಧಿಕಾರವನ್ನ ಸಿಗದಿರುವಾಗ ಮಾಡುತ್ತೆ. ಹಾಗಾಗಿ ಯಾವ ಯಡಿಯೂರಪ್ಪ ಎಫೆಕ್ಟ್ ಆಯ್ತು ನೋಡಿ, ಯಾವ ಯಡಿಯೂರಪ್ಪನವ್ರನ್ನ ಅವ್ರಿಗೆ ಎಪ್ಪತ್ತೈದು ವರ್ಷ ಆಯಿತು ಅಥವಾ ಬೇರೆ ಬೇರೆ ಕಾರಣಗಳನ್ನು ಇಟ್ಕೊಂಡು ಅವ್ರನ್ನ ಅಧಿಕಾರದಿಂದ ಇಳಿಸಿದ್ರು, ಬೊಮ್ಮಾಯಿ ಅವ್ರಿಗೆ ಮುಖ್ಯಮಂತ್ರಿನ ಮಾಡಿದ್ರು, ಅವಕಾಶವನ್ನು ಕೊಟ್ಟರು. ಆ ಎಫೆಕ್ಟ್ ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಹೊಡೀತು. ಹಾಗಾಗಿ ಬಿ ಜೆ ಪಿ ಸೋಲಿಗೆ ಅದು ಕಾರಣ ಆಯಿತು. ಈಗ ನನ್ನನ್ನು ಕೆಳಗಿಳಿಸಿದ್ರೆ ಸೇಮ್ ಎಫೆಕ್ಟ್ ಆಗುತ್ತೆ.
ನಾನು ಒಬ್ಬ ಅಹಿಂದ ಲೀಡರ್, ನನ್ನ ಜೊತೆ ಅಲ್ಪಸಂಖ್ಯಾತ ಮತಗಳು ಎಪ್ಪತ್ತು ಲಕ್ಷ ಮತಗಳಿದ್ದಾವೆ. ಸಾಲಿಡ್ ಆಗಿ ಅಲ್ಪಸಂಖ್ಯಾತ ಮತಗಳು ಸಿದ್ದರಾಮಯ್ಯನವರ ಹೆಸರಿಗೇನೆ ಬರೋದು. ಅಷ್ಟರ ಮಟ್ಟಿಗೆ ನಾನು ಅಲ್ಪಸಂಖ್ಯಾತರ ಏನು ಪ್ರಶ್ನಾತೀತ ನಾಯಕ. ಇನ್ನು ಇಲ್ಲಿ ಪ್ರಮುಖವಾಗಿ ನನ್ನ ಏನು ಆ ಹಿಂದುಳಿದ ವರ್ಗ ದಲಿತ ಅಹಿಂದದಲ್ಲಿ ಉಳಿದ ಹಿಂದ ಏನಿದೆ, ಇದು ನನ್ನ ಜೊತೆಗಿರುವಂಥ ಸಾಲಿಡ್ ಮತ ಬ್ಯಾಂಕ್. ಈಗ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಐದು ಸ್ಥಾನಗಳನ್ನು ಕಾಂಗ್ರೆಸ್ಗೆ ಏನು ಪಡ್ಕೊಳ್ಳೋಕೆ ಸಾಧ್ಯ ಆಗಿದೆ ಅಂದರೆ ಅಲ್ಲಿ ಕೂಡ ವರ್ಕ್ ಆಗಿರೋದು ಯಡಿಯೂರಪ್ಪನವರ ಎಫೆಕ್ಟಿಂದ ಆದಂತಹ ಲಿಂಗಾಯತ ಮತಗಳು ಕಾಂಗ್ರೆಸ್ಗೆ ಶಿಫ್ಟ್ ಆಗಿದ್ದು, ಅದಾದ ಮೇಲೆ ಆ ಏನು ದಲಿತ ಹಿಂದುಳಿದ ವರ್ಗದ ಮತಗಳು ನಮ್ಮ ಕಡೆಗೆ ಬಂದಿದ್ದು. ಈ ಕಾರಣದಿಂದ ಕಲ್ಯಾಣ ಕರ್ನಾಟಕದಲ್ಲಿ ದೊಡ್ಡ ಒಂದು ಶಕ್ತಿ ಕಾಂಗ್ರೆಸ್ಗೆ ತೊಂಬತ್ತೊಂಬತ್ತು ಲೋಕಸಭಾ ಸ್ಥಾನಗಳು ಬರಬೇಕು ಅಂದರೆ ಆ ಭಾಗದಲ್ಲಿ ಮತಗಳು ಯಡಿಯೂರಪ್ಪನವ್ರನ್ನ ಕೆಳಗಿಳಿಸಿದ್ದಕ್ಕೆ, ಹಾಗೇನೆ ನನ್ನ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದ ಮತಗಳು ಸಿದ್ದರಾಮಯ್ಯನವರ ಪರವಾಗಿ ಬಂದಿದ್ದಕ್ಕೇನೆ ಕಾಂಗ್ರೆಸ್ಗೆ ಲೋಕಸಭೆಯಲ್ಲಿ ಶಕ್ತಿ ಬಂದಿದ್ದು. ಹಾಗೆ ವಿಧಾನಸಭೆಯಲ್ಲಿ ಯಡಿಯೂರಪ್ಪನವ್ರನ್ನ ಕೆಳಗಿಳಿಸಿದ್ದಕ್ಕೇನೆ ಬಿ ಜೆ ಪಿಗೆ ಆ ರೀತಿಯ ಒಂದು ಸೋಲಾಗಿದ್ದು. ಹಾಗಾಗಿ ಕಾಂಗ್ರೆಸ್ ಈಗ ವಿಚಾರ ಮಾಡಬೇಕು, ಯಡಿಯೂರಪ್ಪ ಇಫೆಕ್ಟ್ ಇದೆಯಲ್ಲ, ಇದು siddaramaiah ಎಫೆಕ್ಟ್ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ. ನನ್ನನ್ನು ಅರ್ಧ ಅವಧಿಯಲ್ಲಿ ಅಧಿಕಾರದಿಂದ ಇಳಿಸುವಂಥ ಕೆಲಸ ಮಾಡೋಕೆ ಹೊರಟ್ರೆ ಯಡಿಯೂರಪ್ಪನವ್ರನ್ನ ಅರ್ಧ ಅವಧಿಯಲ್ಲಿ ಇಳಿಸಿ ಎಡವಟ್ಟನ್ನು ಮಾಡ್ಕೊಳ್ತಲ್ಲ ಬಿ ಜೆ ಪಿ, ಅದೇ ಎಡವಟ್ಟಾಗುತ್ತೆ ಕಾಂಗ್ರೆಸ್ಗೆ. ವಿಚಾರ ಮಾಡಿ, ಯಾವ ಕಾರಣಕ್ಕೂ ಕೂಡ ದುಡುಕಿನ ನಿರ್ಧಾರ ತಗೊಂಡು ನನ್ನ ಸಿ ಎಂ ಸ್ಥಾನದಿಂದ ಕೆಳಗಿಳಿಸ್ತೀನಿ ಅಂತ ಹೇಳಿದರೆ ನನ್ನ ಮತ ಬ್ಯಾಂಕ್ ಇದೆಯಲ್ಲ, ಈಗಿನ ಏನು ಏನು ಶೈಕ್ಷಣಿಕ ಸಾಮಾಜಿಕ ವರದಿ ಅಂತೆಲ್ಲ ಏನೋ ತಂದ್ರಲ್ವಾ, ಅದು ಕಾಂತರಾಜು ವರದಿ, ಆಮೇಲೆ ಜಯಪ್ರಕಾಶ್ ಹೆಗಡೆ ಅವ್ರ ವರದಿಯಾಗಿ ಬಂದಿದ್ರಲ್ಲೇನೆ ನಮ್ಮ ಲೆಕ್ಕಾಚಾರದಲ್ಲಿ ಒಂದು ಕೋಟಿ ಎಂಟು ಲಕ್ಷದಷ್ಟು ಏನು ಮತಗಳು ಕೇವಲ ಏನು ಪರಿಶಿಷ್ಟ ಜಾತಿಯದ್ದಿದೆ. ಪರಿಶಿಷ್ಟ ಪಂಗಡದ್ದು ಹೆಚ್ಚು ಕಡಿಮೆ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಮತಗಳಿದೆ. ಇನ್ನು ಅಲ್ಪಸಂಖ್ಯಾತ ಮತಗಳು ಎಪ್ಪತ್ತು ಲಕ್ಷ ಮತಗಳಿದೆ. ಇದರ ಅಂದಾಜನ್ನು ನೋಡೋದಾದ್ರೆ ಹೆಚ್ಚು ಕಡಿಮೆ ರಾಜ್ಯದಲ್ಲಿ ಫೋರ್ಟಿ ಪರ್ಸೆಂಟ್ ಮತಗಳು ನನ್ನ ಪರವಾಗಿದ್ದಾವೆ. ಆ ಮತಗಳೇ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತಂದಿರೋದು. ಅದರ ಜೊತೆಗೆ ಲಿಂಗಾಯತ ಮತಗಳು ಸೇರ್ಕೊಂಡಿದ್ದಾವೆ. ಇದು ಯಡಿಯೂರಪ್ಪನವ್ರನ್ನ ಕೆಳಗಿಳಿಸಿದ್ರ ಎಫೆಕ್ಟು, ಯಡಿಯೂರಪ್ಪ ಎಫೆಕ್ಟು. ಸೊ ಇದನ್ನ ನೋಡ್ಕೊಂಡು ನೀವು ನಿರ್ಧಾರ ಮಾಡಬೇಕು. ಏನಾದರೂ ಮೊದಲಿನ ಪವರ್ ಶೇರಿಂಗ್ನ ಒಪ್ಪಂದ ಅಥವಾ d k shivakumar ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಅವರಿಗೆ ಸ್ಥಾನಮಾನ ಕೊಡಬೇಕು, ಮುಂದಿನ ಅವಧಿಯಲ್ಲಿ ಏನು ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರ್ತೀನಿ ಅಂತ ಅವರು ಗ್ಯಾರಂಟಿಯನ್ನು ಕೊಟ್ಟು ನಾನು ಕಾಂಗ್ರೆಸ್ಸನ್ನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಅಧಿಕಾರಕ್ಕೆ ತರ್ತೀನಿ ಅಂತ ಏನು ಆ ಸಂಘಟನೆ ಮಾಡ್ತಾ ಇದ್ದಾರೆ, ಆ ವಿಚಾರಕ್ಕೇನಾದರೂ ನನ್ನನ್ನು ಕೆಳಗಿಳಿಸಿ d k shivakumar ಅವ್ರನ್ನ ಸಿ ಎಂ ಮಾಡ್ತೀರಾ ಅಂತಂದರೆ ಈ ನೀವು ಮೂರು ಕೋಟಿ ಪ್ಲಸ್ ಹತ್ತತ್ರ ಮೂರು ಕೋಟಿ ಅಥವಾ ಹತ್ತತ್ರ ಎರಡು ಕೋಟಿ ಪ್ಲಸ್ ಮತಗಳನ್ನು ಕಳ್ಕೋಬೇಕಾಗುತ್ತೆ ಕಾಂಗ್ರೆಸ್. ಆ ಮತಗಳು ನನ್ನಿಂದಾನೇ ಬಂದಿರುವಂಥದ್ದು, ಅದನ್ನು ಎಡವಟ್ಟು ಮಾಡ್ಕೋಬೇಡಿ ಅಂತ ರಾಹುಲ್ ಗಾಂಧಿ ಅವರಿಗೆ ಅರ್ಥ ಮಾಡಿಸ್ಬೇಕು ಅಂತ ಸಿದ್ದರಾಮಯ್ಯನವರು ಈ ಬಾರಿ ಕಾಯ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರ ಬತ್ತಳಿಕೆಯಲ್ಲಿರುವಂತಹ ಒಂಥರ ಬ್ರಹ್ಮಾಸ್ತ್ರ. ಈ ಲೆಕ್ಕಾಚಾರವನ್ನು ಹೈಕಮಾಂಡ್ ಮುಂದೆ, ರಾಹುಲ್ ಗಾಂಧಿ ಅವ್ರ ಮುಂದೆ ಇಟ್ಟರೆ ಆಗ ನನ್ನ ಸಿ ಎಂ ಸ್ಥಾನ ಭದ್ರ ಅಂತ ಸಿದ್ದರಾಮಯ್ಯನವರು ಅನ್ಕೋತಾ ಇದ್ದಾರೆ. ಇದಕ್ಕೆ ಹೈಕಮಾಂಡ್ ಪ್ರತಿಕ್ರಿಯೆ ಏನಾಗಿರುತ್ತೋ, ಇದಕ್ಕೆ ಪ್ರತಿದಾಳವನ್ನು d k shivakumar ಹೇಗೆ ಉರುಳಿಸ್ತಾರೋ, ಈಗ ಯಡಿಯೂರಪ್ಪ ಎಫೆಕ್ಟ್ಗೆ ಸಿದ್ದರಾಮಯ್ಯ ಎಫೆಕ್ಟ್ ಆಗುತ್ತೆ, ಅದು ರಾಮನ್ ಎಫೆಕ್ಟ್ ಥರ. ಸೊ ಇದ್ ಇದಕ್ಕೆ d k shivakumar ಯಾವ ರೀತಿ ಪ್ರತಿದಾಳ ಉರುಳಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಯಾಕಂದರೆ ಈಗಂತೂ ಬಿಸಿ ಬಿಸಿ ವಾತಾವರಣ, ಚರ್ಚೆ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ. ಏನು ಸೆಪ್ಟೆಂಬರ್ ಕ್ರಾಂತಿ ಅಂತಾರೆ, ಅಕ್ಟೋಬರು ನವೆಂಬರಲ್ಲಂತೂ ಸಿ ಎಂ ಬದಲಾವಣೆ ಹಾಗೇ ಆಗುತ್ತೆ ಪವರ್ ಶೇರಿಂಗ್ನ ಪ್ರಕಾರ ಅಂಥೇಳಿ d k shivakumar ಆಪ್ತರೇನು ಕಾಯ್ತಾ ಇದ್ದಾರೆ, ಒಂದೊಂದಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಒಂಥರ ಮುಸುಕಿನ ಗುದ್ದಾಟ ನಡೀತಾ ಇದೆ ಒಳಗೆ. ಇದೆಲ್ಲದಕ್ಕೂ ಬ್ರೇಕ್ ಬೀಳೋದಕ್ಕೆ ಈ ಸಿದ್ದರಾಮಯ್ಯ ಎಫೆಕ್ಟ್ ಕಾರಣ ಆಗುತ್ತಾ? ಸಿದ್ದರಾಮಯ್ಯನವರ ಬಳಿಯಲ್ಲಿರುವಂಥ ಈ ಬತ್ತಳಿಕೆಯಲ್ಲಿರುವಂಥ ಈ ಬ್ರಹ್ಮಾಸ್ತ್ರ ಇದೆಯಲ್ಲ, ಇದು ಕಾರಣ ಆಗುತ್ತಾ ಅನ್ನುವಂಥ ಕುತೂಹಲ ಮೂಡ್ತಾ ಇದೆ. ಇದು ನಮಗನ್ನಿಸ್ತಾ ಇರುವಂಥದ್ದು. ಹಾಗೇನೆ ಒಂದಷ್ಟು ವಿಶ್ಲೇಷಣೆಗಳ ಜೊತೆ, ಈ ರೀತಿಯ ವಿಚಾರಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.